ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಹೂವಿನ ಡಿಸೈನ್ನ ಒಂದು ಸುಲಭವಾಗಿ ಹೇಗೆ ಹಾಕ್ಕೊಂಡು ಹೋಗ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಪಿಂಕ್ ಕಲರ್ ಆರೆಳೆ ದಾರವನ್ನು ಸೂಜಿಗೆ ಹಾಕ್ಕೊಂಡಿದ್ದೀನಿ. ಈ ಆರೆಳೆ ದಾರ ನಿಮಗೆ ಎಲ್ಲ ಈ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಟೀರಿಯಲ್ಸ್ ಎಲ್ಲ ಸಿಗತ್ತಲ್ಲ, ಅಲ್ಲೆಲ್ಲ ಕಡೆ ಸಿಗತ್ತೆ. ನೋಡಿ, ಫ್ಲವರ್ ಪೆಟಲ್ನ ಮಧ್ಯದಿಂದ ಹೀಗೆ ತಗೊಂಡು ಮೇಲ್ಗಡೆ ಹೀಗೆ ಹಾಕ್ತಾಯಿದ್ದೀನಿ. ನಂತರ ರೈಟ್ ಸೈಡಲ್ಲಿ ಹೀಗೆ ಮೇಲ್ ತೊಗೊಂಡ್ಬಿಟ್ಟು ಮತ್ತು ಇಲ್ಲಿ ಕೆಳಗಡೆ ಹಾಕ್ತಾಯಿದ್ದೀನಿ. ನೋಡಿ, ಇದೇ ರೀತಿಯಲ್ಲಿ ನಾನು ರೈಟ್ ಸೈಡಲ್ಲಿ ಫಸ್ಟು ಪೆಟಲ್ನ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ. ನಾವು ಪೆಟಲ್ಸ್ನ ಹೇಗೆ ಡ್ರಾ ಮಾಡ್ಕೊಂಡಿರ್ತೀವೋ ಅದೇ ರೀತಿಯಲ್ಲಿ ಫಿಲ್ಲಿಂಗ್ ಮಾಡ್ತಾ ಹೋಗಬೇಕಾಗತ್ತೆ. ಅಂದರೆ ಲೈನೆಲ್ಲ ಒಂದೇ ರೀತಿಯಲ್ಲಿ ಬರಬಾರ್ದು. ಫಸ್ಟ್ ಹಾಕಿರ್ತೀವಲ್ಲ ಅದು ಸ್ವಲ್ಪ ಉದ್ದ ಬಂದು ನಂತರ ಸ್ವಲ್ಪ ಡಿಸ್ಟೆನ್ಸ್ ನೋಡಿಕೊಂಡು ಹಾಕ್ಕೊಂಡು ಹೋಗಬೇಕಾಗತ್ತೆ. ನೋಡಿ, ಆಲ್ಮೋಸ್ಟ್ ಆಗ್ತಾ ಬಂದೋಯ್ತು ರೈಟ್ ಸೈಡ್ಗೆ. ನೋಡಿ, ಈಗ ನಾನು ಲೆಫ್ಟ್ ಸೈಡ್ಗೆ ಫಿಲ್ಲಿಂಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಷ್ಟು ಫಾಸ್ಟಾಗಿ ಹಾಕ್ಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಬಹಳ ಬೇಗನೆ ಆಗುವಂಥ ಡಿಸೈನ್ ಇದು, ತುಂಬ ಸಮಯ ತಗೊಳ್ಳಲ್ಲ. ನೋಡಿ, ಒಂದು ಪೆಟಲ್ ಸಹ ಕಂಪ್ಲೀಟ್ ಆಗೋಯಿತು.
ಇವಾಗ ಮತ್ತೊಂದು ಪೆಟಲ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದೇ ರೀತಿಯಲ್ಲಿ ನಾನು ಉಳಿದ ಅಷ್ಟು ಫ್ಲವರ್ನ ಪೆಟಲ್ಗೆ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ. ನೋಡಿ, ಅಷ್ಟು ಪೆಟಲ್ಸು ಆಗಿದೆ. ಇವಾಗ ಎಲೆಗೆ ಹಾಕೋಣ. ಫಸ್ಟ್ ಮೇಲ್ ತುದಿಯಿಂದ ತೊಗೊಂಡ್ಬಿಟ್ಟು ಮಧ್ಯದಲ್ಲಿ ಹೀಗೆ ಹಾಕ್ಕೋಬೇಕು. ನಂತರ ರೈಟ್ ಸೈಡಲ್ಲಿ ಹೀಗೆ ದಾರವನ್ನು ಮೇಲ್ ತೊಗೊಂಡ್ಬಿಟ್ಟು ಮತ್ತೆ ಇಲ್ಲಿ ಹಾಕಬೇಕು. ಎಲೆಗೆ ಮಾತ್ರ ನಾವು ಒಮ್ಮೆ ರೈಟ್ ಸೈಡಲ್ಲಿ ತಗೋಬೇಕು, ಮತ್ತೊಮ್ಮೆ ಲೆಫ್ಟ್ ಸೈಡಿಗೆ ತಗೋಬೇಕು. ಆಗ ನಮಗೆ ಕರೆಕ್ಟಾಗಿ ಎಲೆ ಶೇಪ್ ಬರುತ್ತೆ. ಫ್ಲವರ್ ಪೆಟಲ್ಗಾದರೆ ಆ ಥರ ಆಗಲ್ಲ, ಒಂದು ಸೈಡು ಫಿಲ್ಲಿಂಗ್ ಮಾಡಿಕೊಂಡು ನಂತರ ಮತ್ತೊಂದು ಸೈಡಲ್ಲಿ ಫಿಲ್ಲಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದೇ ರೀತಿಯಲ್ಲಿ ಆ ಕಡೆ ಒಂದು ಸಾರಿ ಈ ಕಡೆ ಒಂದು ಸಾರಿ ಮಾಡಿಕೊಂಡು ನಾನು ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ನೀಟಾಗಿ ಎಲೆ ಶೇಪಲ್ಲೇ ಬರ್ತಾ ಇದೆ. ನಾವು ಡಿಸೈನ್ನ ಹೇಗೆ ಡ್ರಾ ಮಾಡ್ಕೊಂಡಿರ್ತೀವೋ ಅದೇ ರೀತಿಯಲ್ಲಿ ಫಿಲ್ಲಿಂಗ್ ಮಾಡಿಕೊಂಡ್ರೆ ನಮಗೆ ಚೆನ್ನಾಗಿರತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಎಲೆ ರೆಡಿಯಾಗಿದೆ. ಇದೇ ರೀತಿಯಲ್ಲಿ ಉಳಿದ ಎಲೆಗಳಿದೆಯಲ್ಲ ಅದಕ್ಕೆಲ್ಲ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎಲೆಗಳೆಲ್ಲ ರೆಡಿಯಾಗಿದೆ. ಇವಾಗ ಸಣ್ಣ ಮೊಗ್ಗಿನ ಥರ ಮಾಡಿದ್ವಲ್ಲ ಅಲ್ಲಿ ಹಾಕ್ಕೋಬೇಕು. ನೋಡಿ, ಇಲ್ಲಿ ಈ ರೀತಿಯಲ್ಲಿ ನಾನು ಬ್ಯಾಕ್ ಸ್ಟಿಚ್ಚನ್ನ ಹಾಕ್ಕೋತಾ ಇದ್ದೀನಿ. ಅಂದರೆ ಲೈನ್ ಬರುತ್ತಲ್ಲ ಅಲ್ಲಿ. ನೆಕ್ಸ್ಟು ನೋಡಿ, ನಾನು ತೊಟ್ಟಿನ ಭಾಗ ಮಾಡ್ಕೋತಾ ಇದ್ದೀನಿ. ಇವಾಗ ತೊಟ್ಟಿನ ಭಾಗಕ್ಕೆ ನೋಡಿ ಇಲ್ಲಿ ಈ ರೀತಿ ಡೈರೆಕ್ಟಾಗಿ ಫಿಲ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿಯಲ್ಲಿ ನಾನು ಎರಡೂ ಸೈಡು ಸಹ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟು ಮತ್ತೊಂದು ಪೆಟಲ್ನ ಮತ್ತೊಂದು ಮೊಗ್ಗನ್ನು ಡ್ರಾ ಮಾಡ್ಕೊಂಡಿದ್ದೀನಲ್ಲ ಪಕ್ಕದಲ್ಲಿ, ಅದಕ್ಕೂ ಸಹ ಇದೇ ರೀತಿಯಲ್ಲಿ ಫಿಲ್ಲಿಂಗ್ನ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ರೆಡಿಯಾಗಿದೆ. ನೆಕ್ಸ್ಟು ಯೆಲ್ಲೋ ಕಲರ್ ಥ್ರೆಡ್ನ ತೊಗೊಂಡ್ಬಿಟ್ಟು ಫಸ್ಟು ನಾವು ಹೂವಿನ ಪೆಟಲ್ಗೆ ಮಾಡ್ಕೊಂಡಿದ್ವಲ್ಲ ಅದೇ ರೀತಿಯಲ್ಲಿ ಒಂದೊಂದೇ ಸೈಡಲ್ಲಿ ಫಿಲ್ಲಿಂಗ್ ಮಾಡ್ಕೊ ಬರಬೇಕು. ನಾನಿಲ್ಲಿ ಫಸ್ಟು ಲೆಫ್ಟ್ ಸೈಡಲ್ಲಿ ಮಾಡ್ಕೋತಾ ಇದ್ದೀನಿ, ನಂತರ ನಾನು ರೈಟ್ ಸೈಡಲ್ಲಿ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ.
ನೋಡಿ, ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಪಿಂಕು, ಗ್ರೀನು, ಯೆಲ್ಲೋ ಕಾಂಬಿನೇಷನ್ ಸೂಪರಾಗಿದೆ ಅಲ್ವಾ ಫ್ರೆಂಡ್ಸ್? ಈ ರೀತಿಯಾಗಿ ವೈಟ್ ಟೇಬಲ್ ಕ್ಲಾತ್ನ ಮಾಡ್ಕೋಬೋದು, ಮತ್ತು ವೈಟ್ ಕರ್ಚೀಫ್ ಏನಿರುತ್ತೆ ಅದಕ್ಕೂ ಸಹ ಈ ಡಿಸೈನ್ನ ಮಾಡ್ಕೋಬೋದು, ಚೆನ್ನಾಗಿರತ್ತೆ. ನೋಡಿ, ಈಗ ಎರಡು ಮೊಗ್ಗು ಆಗಿದೆ. ಈಗ ಸೆಂಟರಲ್ಲಿ ನೋಡಿ ಈ ರೀತಿ ಒಂದು 4-5 ಬಾರಿ ಸೂಜಿಗೆ ದಾರವನ್ನು ಸುತ್ತಬಿಟ್ಟು ಹೀಗೆ ಕೆಳಗಡೆ ಹಾಕಬೇಕು. ಇದೇ ಥರ ನಾನು ಮಧ್ಯ ಹೂವಿನ ಗ್ಯಾಪ್ ಇದೆಯಲ್ಲ ಅಲ್ಲೆಲ್ಲ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ಹೂವು. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಸುಂದರವಾಗಿ ಸುಲಭವಾಗಿ ಹಾಕುವಂತಹ ಫ್ಲವರ್ ಡಿಸೈನ್ ರೆಡಿಯಾಗಿದೆ. ಡ್ರೆಸ್ಸು ಮತ್ತು ಸೀರೆ ಮಧ್ಯ ಮಧ್ಯದಲ್ಲಿ ಹೀಗೆ ಸಿಂಪಲ್ಲಾಗಿ ಹಾಕೋದಕ್ಕೆ ಚೆನ್ನಾಗಿರತ್ತೆ. ಮತ್ತು ಟೇಬಲ್ ಕ್ಲಾತು ಮತ್ತು ಕರ್ಚೀಫು ಎಲ್ಲದಕ್ಕೂ ಈ ರೀತಿಯ ಡಿಸೈನ್ನ ಮಾಡ್ಕೋಬೋದು. ಅದು ಸಹ ತುಂಬ ಅಟ್ರ್ಯಾಕ್ಟಿವ್ ಆಗಿ ಕಾಣಿಸುತ್ತೆ. ತುಂಬ ಸುಲಭವಾಗಿ ಹಾಕುವಂಥ ಡಿಸೈನ್ ಇದು, ಬಹಳ ಬೇಗನೆ ಆಗಿಬಿಡತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ಡಿಸೈನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಇದರಿಂದ ಅವರ ಕಲಿಕೆಗೂ ಸಹ ನಿಮ್ಮ ಸಹಾಯ ಆಗುತ್ತೆ. ನಾವು ಕಲಿಯೋದ್ರ ಜೊತೆಗೆ ಬೇರೆಯವರಿಗೂ ಕಲಿಸೋಣ, ನಾವು ಬೆಳೆಯೋದ್ರ ಜೊತೆಗೆ ಬೇರೆಯವರಿಗೂ ಸಹ ಬೆಳೆಸೋಣ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching friends.